ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದುಬಿಟ್ಟು ನೈನ್ ಮಂತ್ಸ್ scanning. ಸೊ ನಾನು ಕೂಡ ಎಲ್ಲ ರೆಡಿ ಆಗ್ತಾಯಿದ್ದೀನಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಒಂಬತ್ತು ತಿಂಗಳು ಆಗಿದೆ, ಎಂಟು ಒಂಬತ್ತಕ್ಕೆ ಬಿದ್ದಿದೆ. ಸೊ ನಿನ್ನೆ ಚೆಕಪ್ಗೆ ಹೋಗಿದ್ದು, ಅದಕ್ಕೆ ಡಾಕ್ಟ್ರು ಯಾವಾಗ ಏನು ಅಂತ ಹೇಳೋದಕ್ಕಾಗಲ್ಲ. ಸೊ ನೈನ್ ಮಂತ್ಸ್ ಸ್ಕ್ಯಾನಿಂಗ್ ಮಾಡಿಸಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ನಾನು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಹೊರಡಬೇಕು ಇವಾಗ. ಇನ್ನೂ ಅಮ್ಮ ಬಂದಿಲ್ಲ, ಅಮ್ಮ ಬಂದಮೇಲೆ ಅಮ್ಮ ಜೊತೆ ಹೋಗ್ತೀನಿ. ಸೊ ನೋಡೋಣ, ಹೋಗ್ಬಿಟ್ಟು ಏನು ಹೇಳ್ತಾರೆ ಸ್ಕ್ಯಾನಿಂಗ್ ಮಾಡಿಸಾದ್ಮೇಲೆ. ಮತ್ತು ಇವಾಗ ನಾನು ಹೆರಿಗೆಗೆ ಅಡ್ಮಿಟ್ ಆಗ್ತೀನಲ್ಲ, ಸೊ ಅಲ್ಲೂ ಕೂಡ ಹೋಗಿ ತೋರಿಸ್ಬೇಕು. ಅಲ್ಲಿ ಹೋಗಿ ತೋರಿಸಿ ಅವರು ಏನಂತ ನೋಡಿಬಿಟ್ಟು ಆಮೇಲೆ ನಿಮ್ಗೆ ಹೇಳ್ತೀನಿ ಏನಾಯಿತು ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸೊ ನೋಡೋಣ.
ಸೊ ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ನಾನು ಯಾವ ವಿಡಿಯೋನು ಮಾಡೋಕ್ಕಾಗಿಲ್ಲ. ಸೊ ಯಾವುದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಅದಕ್ಕೇ ವಾಯ್ಸ್ ಕೋರಸ್ ಕೊಡ್ತಾಯಿದ್ದೀನಿ. ನಾವಿಲ್ಲಿ ಮೊದಲಿಗೆ ಅದೇ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಅಂತ ಮಾಮೂಲಿ ಏನು ಡೆಲ್ಟಾ ಕ್ಲಿನಿಕ್ಕಿಗೆ ಹೋಗಿದ್ದು. ಅಲ್ಲಿ ಏನಂತ ಅಂದರು ಅಂದರೆ, ಮಾಮೂಲಿ ನಾನೇ ಕೇಳಿದೆ ಸ್ಕ್ಯಾನ್ ಮಾಡುವಾಗ, ಸರ್ ಈ ಥರ ಇದೆ ಅಂದರೆ ಯಾವಾಗ ಏನು ಅಂತ ಹೇಳೋಕ್ಕಾಗುತ್ತಾ ಅಂತ. ಅದಕ್ಕೆ ಅವರು ಇಲ್ಲಮ್ಮ, ಯಾವಾಗ ಏನು ಅಂತ ನಾವು ಹೇಳೋದಕ್ಕಾಗಲ್ಲ, ಬರೀ ಸ್ಕ್ಯಾನಿಂಗ್ ಅಷ್ಟೇ ಹೇಳ್ಬೋದು. ಆ ಸ್ಕ್ಯಾನಿಂಗಲ್ಲಿ ಮಗುದು ಗ್ರೋತ್ ಎಷ್ಟಿರುತ್ತೆ ಮತ್ತು ಅದ್ರದ್ದು ವೆಯ್ಟ್ ಎಷ್ಟಿರುತ್ತೆ ಮತ್ತು ಅದ್ರದ್ದು ಬಗ್ಗೆ ಮಾತ್ರ ಅಷ್ಟೇ ನಾವು ಇದು ಮಾಡೋಕ್ಕಾಗುತ್ತೆ. ನಿಮ್ಮದು ಗರ್ಭ ಯಾವಾಗ ಓಪನ್ ಆಗುತ್ತೋ ಗರ್ಭದ್ವಾರ ಆವಾಗ ಮಾತ್ರ ಅದು ಹೇಳೋಕ್ಕಾಗುತ್ತೆ ಅಷ್ಟೇ. ಸೊ ಅದೆಲ್ಲ ನೋವು ಅದು ಇದು ಬಂದಾಗ ಅಷ್ಟೇ ಅದು ಇದಾಗೋದು ಅಂತ ಹೇಳಿದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವು ರಿಪೋರ್ಟ್ ತೊಗೊಂಡು ಮಾಮೂಲಿ ಎನ್ ಆರ್ ಕಾಲೋನಿಗೆ ಹೋಗಿದ್ದು. ಅಲ್ಲಿ ಏನಂತ ಅಂದರು ಡಾಕ್ಟ್ರು ಅಂದರೆ, ಮಾಮೂಲಿ ಎನ್ ಎಸ್ ಟಿ ಚೆಕ್ ಮಾಡಿದ್ರು. ಎನ್ ಎಸ್ ಟಿ ಚೆಕ್ ಮಾಡಾದಮೇಲೆ ಅಲ್ಲೂ ಕೂಡ ಹಾಗೆ ಹೇಳಿದ್ರು, ಇನ್ನೂ ಆ ರೀತಿ ಏನೂ ಇದಿಲ್ಲ, ವೆಯ್ಟ್ ಮಾಡಿ, ಈ ವಾರ ಬೇಡ, ಇವಾಗ ವಾರ ವಾರ ಬರೋಕ್ಕೆ ಹೇಳಿದ್ದೀವಲ್ಲ, ನೆಕ್ಸ್ಟ್ ವೀಕ್ ಒಂದು ಸಲ ಬಂದು ವಿಸಿಟ್ ಮಾಡಿ, ಆವಾಗಲೂ ಚೆಕ್ ಮಾಡ್ತೀವಿ, ಆವಾಗ ಏನು ಅನಿಸುತ್ತೆ ನೋಡ್ಬಿಟ್ಟು ಹೇಳ್ತೀವಿ. ಏನಾದರೂ ಹೊಟ್ಟೆ ಏನಾದರೂ ಗಟ್ಟಿ ಆಗೋ ಥರ ಪದೇ ಪದೇ ನೋವು ಬಂದರೆ, ಇಲ್ಲಾಂದರೆ ಬ್ಲೀಡಿಂಗ್ ಹೋದರೆ, ಮತ್ತು ವೈಟ್ ವೈಟ್ ಬಟ್ಟೆ ಏನಾದರೂ ಆದರೆ ತಕ್ಷಣ ಬಂದುಬಿಡಿ ಅಂತ ಹೇಳಿದರು. ಸರಿ ಆಯಿತು. ನನಗೂ ನಿನ್ನ ನನ್ನೂ ಕೇಳಿದ್ರು, ನಿಮ್ಗೆ ಯಾವ್ದಾರು ರೀತಿ ಸಿಮ್ಟಮ್ಸ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ನನಗೂ ಕೂಡ ಯಾವ ಥರನೂ ಸಿಮ್ಟಮ್ಸ್ ಇರಲಿಲ್ಲ. ಸೊ ಅದಕ್ಕೆ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಸರಿ ಇನ್ನೂ ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಕ್ ಬರೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೋ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂದರೆ ನೈನ್ ಮಂತ್ಸ್ ಸ್ಕ್ಯಾನಿಂಗ್ದು ವ್ಲಾಗ್ ಇಷ್ಟ ಆಗಿತ್ತು. ಸೊ ಇವಾಗ ಹಾಗೆ ಅದಕ್ಕೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಗೀಟ ತಿನ್ಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಮನೆಗೆ ಹೋದ್ಮೇಲೆ ಅಮ್ಮ ನುಗ್ಗೆ ಅಂದರೆ ನುಗ್ಗೆ ಸೊಪ್ಪಿತ್ತು, ನುಗ್ಗೆ ಸೊಪ್ಪು ಉಪ್ಸಾರು ಮಾಡ್ತೀನಿ ಅಂತ ಹೇಳಿದರು. ಸೊ ನುಗ್ಗೆ ಸೊಪ್ಪು ಉಪ್ಪು ಉಪ್ಸಾರು ಕೂಡ ರೆಡಿ ಮಾಡ್ತಾಯಿದ್ರು.
ಆವಾಗ ತಾನೇ ಬಂದು, ಆವಾಗಲೂ ಕೂಡ ಸಂಜೆ ಆಗಿತ್ತು. ಸಂಜೆ ಅಂದರೆ ಒಂದು ನಾಲ್ಕು ನಾಲ್ಕೂವರೆ ಆಗಿತ್ತು. ಸೊ ಟೀಗೆ ಎಲ್ಲ ಕಾಯಿಸಿ, ಅವರು ಟೀ ಕಾಯಿಸ್ಕೊಂಡು ನಂಗೆ ಹಾಲು ಕಾಯಿಸ್ಕೊಡೋ ಅಷ್ಟರಲ್ಲಿ ಆಯಿತು. ಸೊ ಇನ್ನೇನು ಕುತ್ಕೊಳ್ಳೋದು ಅಂತ ಅವರು ಕೂಡ ಉಪ್ಸಾರು ಮಾಡ್ತೀನಿ, ಸೊಪ್ಪಿದೆ ಅಂತ ಹೇಳ್ಬಿಟ್ಟು ಎತ್ತಿಕ್ಬಿಟ್ಟು ಉಪ್ಸಾರಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡ್ರು. ಒಂದೇ ಸಮ ಮಾಡಿದ್ರು ಅವರು, ಇನ್ನು ನಮ್ಮಪ್ಪ ಬಂದರೆ ಊಟ ಕೇಳ್ತಾರೆ ಅಂತ ಹೇಳಿಬಿಟ್ಟು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಹೊಸ್ದಾಗಿ ಇವಾಗ ನೋಡ್ತಾ ಇದ್ದೀರೋ ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಥರ ವೀಡಿಯೋನೂ ಅಪ್ಲೋಡ್ ಮಾಡ್ತೀನಿ. ನಾನು ಹಾಕೋ ಎಲ್ಲ ವೀಡಿಯೋಸು ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಮಂಡ್ಯದ
ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching and keep smiling.
super Busy busy.
Thank you.